ವಿಜಯಪುರದಲ್ಲಿ ಸುಮಾರು 16 ಕೋಟಿ ರೂಪಾಯಲ್ಲಿ ನಾವು ಶಿವಾನುಭವ ಮಂಟಪ ಮತ್ತು ಶ್ರೀ ಕಪಿಲೇಶ್ವರ ಯಾತ್ರೆ ನಿವಾಸ ಅಂತ ಅಂದ್ರೆ ವಿಜಯಪುರಕ್ಕೆ ಯಾವುದೇ ಶಾಲಾ ಮಕ್ಕಳು ಪ್ರವಾಸಿಗರು ಬಂದರೆ ಅವರಿಗೆ ಅಲ್ಲಿ ಇಳ್ಕೊಲಿಕ್ಕೆ ವ್ಯವಸ್ಥೆ ಮಾಡುವಂಥದ್ದನ್ನು ಮತ್ತು ಅನ್ನದಾಸೋಹದ ಒಂದು ಏನು ಮಂಟಪವನ್ನು ಪ್ರಾರಂಭ ಮಾಡಬೇಕಾಗಿತ್ತು.
ಬಿಡ್ರಿ ಬಿಡ್ರಿ, ಹಿಂದೆ ಕ್ಯಾಮ್ರಾ ಹಿಂದೆ ಸರಿ ಸ್ವಲ್ಪ. ಹಿಂದೆ ಸರಿ ಅಣ್ಣ ಸ್ವಲ್ಪ. ಡೌನ್ ಮಾಡ್ರಿ ಲೋಗೋ.
ಅದಕ್ಕೆ ಕೊಪ್ಪಳದ ಶ್ರೀ ಗುರುಗಳ ಒಂದು ಉದ್ಘಾಟನೆಗೆ ಕಾರ್ಯಕ್ರಮ ಕರೀಲಿಕ್ಕೆ ನಾನು ನಮ್ಮ ಸಿದ್ದೇಶ್ವರ ಸಂಸ್ಥೆ ಆಡಳಿತ ಮಂಡಳಿ ನಾವೆಲ್ಲ ಬಂದಿದ್ದೀವಿ.
ಮುಖಾಣ ಡೌನ್ ಮಾಡ್ರಿ. ಹೇಳಿದ್ರು ಮಾಡವಲ್ಲ ಮಾರ.
ಸರ್, ಈಗ ಉಚ್ಚಾಟನೆ ಆದ್ಮೇಲೆ ಈಗ ಸ್ವತಃ ಹೇಳ್ತಾರೆ ಕಾಂಗ್ರೆಸ್ ಹೋಗ್ತಾರೆ, ಹೊಸ ಪಕ್ಷ ಕಟ್ತಾರೆ, ಏನಿದೆ ಸರ್? ಹೊಸ ಪಕ್ಷ ಕಟ್ತಾರೆ ಅಂತ ಒಂದು ಇದೆ.
ಕಾಂಗ್ರೆಸ್ ಅಂತೂ ಈ ಜನ್ಮದಾಗ ಹೋಗೋದಿಲ್ಲ, ಮುಂದಿನ ಜನ್ಮದಾಗ ಹೋಗೋದಿಲ್ಲ. ಕಾಂಗ್ರೆಸ್ ಅದು ಒಂದು ಮುಸ್ಲಿಮರ ಪಕ್ಷ, ಅದು ಹಿಂದೂಗಳ ಪಕ್ಷ ಅಲ್ಲ.
ಸರ್, ಟ್ರೈಪಾಡ್ ಮಾಡ್ರಿ.
ಅಲ್ಲ, ಅನಿಲ್ ಕುಮಾರ್ ಅವ್ರು ಭೇಟಿಯಾಗಿದ್ರಿ.
ಅದಕ್ಕೆ ನೋಡಿ, ಅದೇನೋ ಯಾರೋ ಅಪಪ್ರಚಾರ ಸಹಜ ಐತಿ. ವಿಜಯೇಂದ್ರನ ಟೀಮು ಅವ್ರದ್ದೇ ಆದಂಥ ನಕಲಿ ಸಾಮಾಜಿಕ ಜಾಲತಾಣಗಳಿದಾವೆ. ಅದರಲ್ಲಿ ನಕಲಿ ಫೋಟೋಗಳನ್ನು ಹಾಕೋದು, ನಕಲಿ ಈ ರೀತಿಯ ಸುದ್ದಿಗಳನ್ನು ಬಿಡುಗಡೆ ಮಾಡೋದು ಮತ್ತು ಕೆಲವೊಂದು ಮಾಧ್ಯಮದವರು ಅವ್ರಿಗೆ ಭಾಳ ಸಪೋರ್ಟು ಅದಾರ. ಯಾಕಂದ್ರೆ ಭಾಳ ಶ್ರೀಮಂತರು ಅದಾರ ಅವರು. ಹತ್ತಾರು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ ಕರ್ನಾಟಕದ ರೈತರ ಹೆಸರಲ್ಲೇ, ವೀರಶೈವ ಲಿಂಗಾಯತರ ಹೆಸರಲ್ಲೇ.
ಯಾರು ಸರ್?
ಯಾರು? ಯಡಿಯೂರಪ್ಪ ಅವನ ಮಗ. ಹಾಂ, ಇದ್ರಾಗ ಎಟ್ಟು ತಿಂದರು ಕರೋನಾದಾಗ?
ಏ ಹಿಂದೆ ತಗೋರು, ಎಚ್ ಡಿ ಬರ್ತೈತಿ.
ಎಷ್ಟು ಒಂದು ಬೆಡ್ಡಿಗೆ ಎಷ್ಟು ರೊಕ್ಕ ಖರ್ಚಾಗಿ ತಿಂದರು. ನಾಚಿಕೆ ಮಾನ ಮರ್ಯಾದೆ ಇವ್ರಿಗಿದೆಯಾ? ನಾ ಹೈಕಮಾಂಡ್ ಕೇಳ್ತೀನಿ, ಒಂದು ಭ್ರಷ್ಟ ಮುಖ್ಯಮಂತ್ರಿ ಆಗಿ ಜೈಲಿಗೆ ಹೋಗದಂತಹ ವ್ಯಕ್ತಿ, ಅವ್ರ ಅಪ್ಪನ ನಕಲಿ ಸಹಿ ಮಾಡಿದಂಥ ಮಗ, ಅಂದರೆ ನೀವು ಕೇಂದ್ರ ಹೈಕಮಾಂಡು ಇಂಥ ಭ್ರಷ್ಟ ಕುಟುಂಬಕ್ಕೆ ನೀವು ಹಸಿರು ನಿಶಾನೆ ಕೊಟ್ಟರೆ ನಾನು ಉಚ್ಚಾಟನೆ ಮಾಡೋದ್ರ ಮೂಲಕ, ಅಂದರೆ BJPಯಲ್ಲಿ ಇವತ್ತು ಯಡಿಯೂರಪ್ಪನವ್ರಿಗೆ ಕರ್ನಾಟಕ BJP lease ಕೊಟ್ಟಿದ್ದೀರಾ ಅಥವಾ ಆ ಕುಟುಂಬಕ್ಕೇ ಮಾರ್ಕೊಂಡು ಬಿಟ್ಟಿದ್ದೀರಾ ಅನ್ನುವಂಥ ಪ್ರಶ್ನೆ ಇವತ್ತು ರಾಜ್ಯ ಜನರಲ್ಲಿದೆ.
ಡೌನ್ ಮಾಡ್ರಿ ಲೋಗೋ. ಮುಖಕ್ಕೆ ಹಿಡ್ಕೊಂಡು ಹಿಂದೆ ತಗೋ, ಜೂಮ್ ಮಾಡು. ಸರ್, ರಮೇಶ್ ಜಾರಕಿಹೊಳಿ ಹೆಸರು ಸರ್ ಈಗ ರಮೇಶ್.